Hi friends, welcome to my channel. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ ಸಂಚಿಕೆಯಲ್ಲಿ ಮುಂದೆ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಸ್ಟೇಜ್ ಮೇಲೆ ದೇವಯಾನಿಯವ್ರು ಬರ್ತಾರೆ. ನಮ್ಮ ಸಂಗೀತ ರಾಮಣ್ಣನಿಗೋಸ್ಕರ ಭೂಮಿಕಾ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ, ಹಾಗೆ ಅವಳಿಗೆ ಸಾಥ್ ಕೊಡೋಕ್ಕೆ ಸಂಗೀತನೂ ಹೋಗ್ತಾ ಇದ್ದಾಳೆ ಅಂತ ಹೇಳಿ ಅನೌನ್ಸ್ ಮಾಡ್ತಾರೆ. ಹಾಗೆ ಈ ಕಡೆ ಅಜಿತ್ ಬಂದು ಭೂಮಿ ಹತ್ರ ಇನ್ನೇನು ಡ್ಯಾನ್ಸ್ ಮಾಡೋಕ್ಕೆ ಹೋಗಬೇಕು ಅನ್ನೋಷ್ಟೊತ್ತಿಗೆ ಅಜಿತ್ ಅವಳ ಕೈ ಇಟ್ಕೊಂಡು, ನೋಡು ನಮ್ಮಮ್ಮನ ನೀನು ಎಷ್ಟು ಇಷ್ಟಪಡ್ತೀಯ ಅಂತ ಹೇಳಿ ಅವ್ರಿಗೆ ಗೊತ್ತು, ನೀನು ಡ್ಯಾನ್ಸ್ ಮಾಡೇ ಅವರಿಗೆ ತೋರಿಸ್ಬೇಕು, ವಿಶ್ವಾಸ ಗೆಲ್ಲಬೇಕು ಅನ್ನೋದೇನಿಲ್ಲ, ಈ ಇದೆಲ್ಲ ಸರಿ ಹೋಗಲ್ಲ, ಆಟಕ್ಕೆ ಬೀಳಬೇಡ, ನಿನಗೇನು ಬರೋಲ್ಲ ಅಂತ ಹೇಳಿದಾಗ ಈ ಕಡೆ ಭೂಮಿ, ಇಲ್ಲ ಸಾಹೇಬ್ರೆ ನಾನು ಡ್ಯಾನ್ಸ್ ಮಾಡ್ತೀನಿ ಅಂತ ಹೇಳಿ ಎಷ್ಟು ಅಜಿತ್ ಬೇಡ ಅಂತ ಹೇಳಿದ್ರು ಕೇಳ್ದಿರ ಹೋಗ್ತಾಳೆ. ಈ ಕಡೆ ಅಂಜಲಿ ಮತ್ತು ಭೂಮಿಕಾ ಇಬ್ಬರು ಡ್ಯಾನ್ಸು ಶುರು ಮಾಡ್ತಾರೆ. ಸ್ವಲ್ಪ ಹೊತ್ತಿಗೆ ಅಂಜಲಿ ಕೈಯಲ್ಲಿ ಆಗಲ್ಲ, ಸಡನ್ನಾಗಿ ಸುಸ್ತಾಗ್ಬಿಡ್ತಾಳೆ, ಬಿದ್ದಾಗತ್ತೆ ಅಂತ ಹೇಳಿ ವಾಪಸ್ ಬಂದ್ಬಿಡ್ತಾಳೆ. ಈ ಕಡೆ ಭೂಮಿಕಾ ಡ್ಯಾನ್ಸ್ ಮಾಡ್ತಾನೇ ಇರಬೇಕಾದ್ರೆ ಗಾಜನ್ನ ಎಸ್ಬಿಡ್ತಾಳೆ. ಈ ಕಡೆ ಭೂಮಿ ಅದನ್ನು ನೋಡ್ದಿರ ಡ್ಯಾನ್ಸ್ ಮಾಡ್ತಾ ಮಾಡ್ತಾ ಕಾಲಿಗೆಲ್ಲ ಚುಚ್ಚಿಬಿಡುತ್ತೆ. ಆದರೂ ಹಾಗೆ ಮಾಡಬೇಕಾದ್ರೆ ಅವಳ ಮುಖದಲ್ಲಿ ನೋವು ಬರೋದು ನೋಡಿ ಈ ಕಡೆ ಅಜಿತ್ತು ಗಾಬರಿ ಆಗ್ತಾನೆ. ಭೂಮಿ ಹಾಗೆ ಬಿದ್ದೋಗ್ಬಿಡ್ತಾಳೆ. ಮುಂದಿನ ಸಂಚಿಕೆಗಳಲ್ಲಿ ಏನೇನಾಗತ್ತೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ವಿಡಿಯೋ ಪೂರ್ತಿ ವಾಚ್ ಮಾಡಿ. ಧನ್ಯವಾದಗಳು.